ನನ್ನ ಮಗಳ ತಂದು ನಾನು ಊರಿಗೆ ಬಿಟ್ಟು 3 ತಿಂಗಳು ಆಗಿದ್ದು, ಹೊಡೆದು ಬಡ್ದು ಬಂತಂದು ನನ್ನ ಮನೆಗೆ ಬಿಟ್ಬಿಟ್ರು ಕಪ್ಪು. ನನ್ನ ಮಗ ನನ್ನ ಗದ್ದೆಯಿಂದ ಬರೋದಕ್ಕೆ ಸತ್ತೋಗಿದ್ದು. ನಾನೇ ಬಂದು ನೋಡ್ದಿ ಪಾಪ ಗೇಡಿಯು. ನನ್ನ ಮಗಳ ಪರಿಸ್ಥಿತಿ ಏನಂತ ಹೇಳ್ಕನು. ನನ್ನ ಮಗ ನನ್ ಬಿಟ್ಬಿಟ್ಟು ಹೊಂಟೋದ, ನನ್ನ ತಾಬ್ಲಿ ಮಾಡ್ಬಿಟ್ಟು ಹೊರ್ಟು. ಅವನು ಮಗನು ಹೊಡೆದ್ರಂತೆ, ಗಂಡ ಅವ್ರ ಅತ್ತೆ ಹೊಡೆದ್ಬಿಟ್ಟು ಚೆಂದಾಗಿ ಹೊಡೆದಾಗ ಹೊಟ್ಟೆಲಿ ರಕ್ತ ಎಪ್ಪು ಕಟ್ಕೊಂಡು ಅವ್ರಿಗೆ ಒಂದು ಪುಟ್ಟ ಒಡವೆ ಬೇಕಾಗಿತ್ತಂತೆ ಕಪ್ಪು, ಸೈಟ್ ಬೇಕಾಗಿತ್ತಂತೆ. ನಾವು ಏನು ಕೊಡೋದಿಲ್ಲ ಅಂದರು. ಮದುವೆ ಮಾಡಿ 20 ಗ್ರಾಮ್ ಚಿನ್ನ 25 ಗ್ರಾಮ್ ಚಿನ್ನ ಮಾಡಿಸಿ ಅಚ್ಚುಕಟ್ಟಾಗಿ ಮದುವೆ ಮಾಡಿ ಕಳಗಿಸಿದ್ದಿ ಕಪ್ಪ. ನಾನು ಇನ್ನೇನು ಕೊಟ್ಟಿಲ್ಲ. ನನ್ನ ಮಗಳಿಗೆ ಹೆಂಗೆ ನೋವು ಕೊಟ್ಟವ್ರೆ, ಅವಳ ಮಗಳಿಗೂ ಹಂಗೆ ನೋವು ಕೊಡಬೇಕು, ಅವ್ರ ಅವನಿಗೂ ನೋವು ಕೊಡಬೇಕು, ಅವನಿಗೂ ಕೊಡಬೇಕು. ಅವ್ವ ನನ್ನ ಯಾವ ಸುಖಕ್ಕೆ ಮಾಡ್ದ್ಯವ್ವ ಅಂತ ನನ್ನಂದ. ನನ್ನ ಮಗಳ ನನ್ನ ಕೈಯಾರ ನಾನೇ ತೊಡ್ಕೊಂಡಿಯೋ, ಅವಳ ಹೊಟ್ಟೆಲೆ ತುಂಬ್ಕೊಂಡು ಎಲ್ಲನೂ ಬರ್ದು ಮಡಗ್ಬಿಟ್ಟು ಹೊಂಟೋಗೋಳೆ.
ಒಂದು ಮಾತು ನಾನಿದ್ದೀನಿ ಕಣೆ, ನಮ್ಮ ಅಮ್ಮ ಹಂಗೆ ಆಡ್ಕಲಿ, ನನ್ನ ತಂಗಿ ಹಂಗೆ ಆಡ್ಕಲಿ, ನಾನಿದ್ದೀನಿ ಅಂತ ಹೇಳಿದ್ರೆ ಹುಡುಗಿ ಸಾಯ್ತಿರ್ಲಿಲ್ಲ ಸರ್. ಅವಳು ತಂಗಿ, ಅವ್ರ ನಾದ್ನಿ, ಅವ್ರ ಯಜಮಾನ್ರು, ಅವರು ಎಲ್ಲ ಅವ್ರು ಹೇಳಿದ್ರೆ ಯಾಕೆ ಸರ್ ಅವಳು ಸಾಯ್ತಿದ್ಲು? ಯಾವ ಗಂಡ ತಾನೇ ನಾನು ಇದೀನಿ ಕಣೆ ಅಂದ್ರೆ ಯಾವ ಹೆಂಡ್ತಿ ಯಾಕೆ ಸತ್ತೋಗೋ ಹುಚ್ಚ ಸರ್ ಅವ್ರಿಗೆ?
ನನ್ನ ಮಗಳ ಪರಿಸ್ಥಿತಿ ಏನಂತ ಹೇಳ್ಕನು. ನನ್ನ ಮಗಳು ಅವರು ಅದೇನೇನು ಕೊಲೆ ಕೊಟ್ಟಿದ್ರು ಅದೇನೋ ಅಂದರು ಅಂತ ಅವನು ಮಗನು ಹೊಡೆದ್ರಂತೆ. ಗಂಡ ಅವ್ರ ಅತ್ತೆ ಹೊಡೆದ್ಬಿಟ್ಟು ಚೆಂದಾಗಿ ಹೊಡೆದಾಗ ಹೊಟ್ಟೆಲಿ ರಕ್ತ ಎಪ್ಪು ಕಟ್ಕೊಂಡು ಬನ್ನೂರು ಕರ್ಕೋದ್ರಂತೆ. ಸಿಜರಂಗಿ ಹಣ್ಣುಗ ಹಿಂಗೆ ಹೊಡೆದಿದ್ದಾರೆ ಎಲ್ಲ ಅಂತ ಡಾಕ್ಟ್ರಿಗೆ ಹೋದಕ್ಕೆ ಮೈಸೂರಿಗೆ ತಗೊಬಂದ್ರಂತೆ. ಮೈಸೂರಿಗೆ ತಗೊಬಂದು ಮೈಸೂರಲ್ಲಿ ಕ್ಲೀನ್ ಮಾಡಿಸ್ಕೋಗಿ ತಿರ್ಗಾ ಇನ್ನೊಂದು ವಾರ ಬಿಟ್ಕೊಂಡು ಪಾಲಿಡಾರ್ ಕುಡಿಸವ್ರೆ. ಪಾಲಿಡಾರ್ ಕುಡಿಸ್ಬಿಟ್ಟು ಆಸ್ಪತ್ರೆಗೆ ಕರ್ಕೊಬಂದವ್ರೆ. ಆಸ್ಪತ್ರೆ ಕರ್ಕೊಬಂದು ಆಸ್ಪತ್ರೆಯಲ್ಲಿ ಬಂದು ಪೊಲೀಸ್ನವರು ಬಂದದ್ಕೆ ನೀರು ಅಂತ ಕುಡ್ದು ಬಿಟ್ಟವಳೆ, ಔಷಧಿ ಮಡಗಿದ್ಮೋ ಅಂತ ಸುಳ್ಳು ಹೇಳ್ಸಿದ್ರಂತ. ನಿನ್ನ ಬಾಳಿಸ್ಕೋದೋಯ್ತಿಮಿ, ನೀನು ನಿಜ ಹೇಳ್ಬಿಟ್ರೆ ಅಂತ ಹೇಳಿದ್ರಂತೆ. ನನ್ನ ಮಗ ನನ್ನ ಬಾಳಿಸ್ಕೊಳ್ಳಿ ಅಂತ ಎಲ್ಲನೂ ಸುಳ್ಳು ಹೇಳದ್ಲಂತೆ. ಅಲ್ಲಿಂದ ಬಂದು ನನ್ನ ಮಗಳ ತಂದು ನನ್ನ ಊರಿಗೆ ಬಿಟ್ಟು 3 ತಿಂಗಳು ಆಗಿದ್ದು, ಹೊಡೆದು ಬಡ್ದು ಬಂತಂದು ನನ್ನ ಮನೆಗೆ ಬಿಟ್ಬಿಟ್ರು ಕಪ್ಪು. ಅಪ್ಪ ಅಷ್ಟೇ ನಮಗೆ. ನನಗೆ 3 ಜನ ಮಕ್ಕಳು ಕಪ್ಪ, ಇಬ್ಬರು ಇವಳೇ ಕೊನೆ ಮಗಳು.
ನನ್ನ ಮಗ ನನಗೆ ಮೋಸ ಮಾಡಿಬಿಟ್ಟು ಹೋದ. ನನಗೆ ಏನು ಹೇಳಿಲ್ಲ ಕವ್ವ, ನನ್ನ ಮವ್ವ ಕೊರ್ಗೋಯ್ತಾಳೆ ಅಂತ ಏನು ಹೇಳಿಲ್ಲ ಕಪ್ಪ. ನನ್ನ ಮಗ ಏನು ಹೇಳಿಲ್ಲ. ಈ ಥರ ಮಾಡ್ಕೊ ಚೆನ್ನಾಗಿ ಇದ್ದ 3 ತಿಂಗಳ ತವಿಂದ ನನಗೆ ಒತ್ತರ ದೋಸೆ ಊದು ಕೊಟ್ಬಿಟ್ಟು ತಾನು ತಿಂದ್ಬಿಟ್ಟು ನನ್ನ ಗದ್ಗೋಗು ಅಂತ ತಾನು ಹಂಗೆ ಮಾಡ್ಕೊಂಡವಳೆ. ಮುಂಚರಿ ಬಾಕ್ಲಕ್ಕ ಹಿಂಚರಿ ಬಾಕ್ಲು ತೆಗ್ದಕ್ಕಳೆ ಯಾರು ಕಾಪಾಡ್ತಾರೆ ಎದ್ಲು. ನನ್ನ ಮಗ ನನ್ನ ಗದ್ದೆಯಿಂದ ಬರೋದ್ಗೆ ಸತ್ತೋಗಿದ್ದು. ನಾನೇ ಬಂದು ನೋಡ್ದಿ ಬಾಬ್ ಗೆಡಿಯು, ನಾನೇ ನೋಡ್ದಿ ಕಪ್ಪು. ನೀರು ಜಾಸ್ತಿ ಕಾಯಿಸಿದ್ರೆ ನೀರು ಹೆಚ್ಚಾಗಿ ಒಯ್ಕತ್ತಾಳೆ ಅಂತ ಬೈತಿದ್ಲಂತೆ. ಅನ್ನ ಉಂಡ್ರೆ ನೀನು ದಾವತಕ್ಕೆ ಇಷ್ಟು ಅನ್ನ ಉಣ್ತಿದ್ದೆ ಅಂತಿದ್ಲಂತೆ. ಮಧ್ಯಾಹ್ನ ಊಟ ಮಾಡ್ತಿದ್ನಿಲ್ಲ ಅಂತ ಒತ್ತರ್ನಾಗ ಊಟ ಮಾಡ್ತಿದ್ಲಂತೆ. ಅದು ಮಾತ್ರ ಹೇಳಿದ. ಅವಳು ಮದುವೆಯಾಗಿ 3 ತಿಂಗಳಕಪ್ಪ ಚೆನ್ನಾಗಿದ್ದದ್ದು. ಮುಟ್ ನಿಂತ್ಕೊಂಡು ನನ್ನ ಮನೇಲೇ ಮಡಿಕಂದು ಆಗ್ಲೇ ನಿನ್ಗೆ ಈಗಲೇ ಬೇಕಾ ಅಂತ ಅಂತ ಶಿಕ್ಷೆ ಕೊಟ್ಟರು. ಅವ್ರ ಅವ್ವ ಅವಳ ಮಗಳು ಇಬ್ಬರು ಶಿಕ್ಷೆ ಕೊಟ್ಟರು. ಅದೇನು ಮಾಡ್ಕೊ ಬಂದಿದ್ರು ನನ್ನ ಮನೆಗೆ ತಂದು ಕೊಟ್ಟರು. ಅದು ತಿಂದ ಮೇಲೆ ಬ್ಲಡ್ಡು ಜಾಸ್ತಿ ಆಗಿ ಇಲ್ಲಿ ಆ ಬಸನ್ನು ಸತ್ತೋಯ್ತು ಮಗಕ್ಕೆ. ಇಲ್ಲೂ ಬಂದು ಆಸ್ಪತ್ರೆಯಲ್ಲಿ ಹೊಡಿಸ್ತೋ. ನಾನು ನನ್ನ ಮೈದ ಬರೋದ್ಗೆ ಅವನು ಮಗನು ಹೊಂಟೋದ್ರು, ಅವ್ವ ಮಗ ಇಬ್ಬರು ಹೊಂಟೋಗಿದ್ರು. ಆಮೇಲೆ ದೊಡ್ಡ ಡಾಕ್ಟ್ರು ಕಂಪ್ಲೇಂಟ್ ಕೊಡ್ತೀವಿ ಅಂದದ್ಕೆ ನನ್ನ ಮಗ ಹೋಗಿ ಕಾಲು ಕಟ್ಕೊಂಡ, ನನ್ನ ಗಂಡನ ತಪ್ಪಿಲ್ಲ, ನಮ್ಮ ಅತ್ತೆ ಹಿಂಗೆ ಮಾಡಿಸ್ತಾ, ನಾನು ಬಾಳ್ಬೇಕು, ಏನು ಮಾಡಬೇಡ್ರಿ ಸಾ ಅಂತ ಕಾಲು ಕಟ್ಕೊಂಡು ಅವಳವ್ವ ಏನೇನು ಮಡಿಕ ಇಲ್ಲ, ನನಗೆ ಏನು ಹೇಳ್ಕನಿಲ್ಲೋ ಅವ್ವ. ನನ್ನ ಮಗ 1.5 ವರ್ಷಕ್ಕೆ 10 ವರ್ಷ ಆಯಿತು ನನ್ನ ಬಾಳಾಟ ಅನ್ನಂತಿದ್ದಕ್ಕಪ್ಪ. ನನ್ನ ಗಂಡನ ಸುಖ ಬೇಡ ಅಂದಿದ್ದವು. ನಾವು ಡೈವರ್ಸ್ ಕೊಡಿಸ್ತೀವಿ, ಇನ್ನು 3 ದಿನ ಇದ್ದಿದ್ರೆ ಡೈವರ್ಸ್ ಕೊಡಿಸ್ಬಿಡುನು ಕಪ್ಪ. ನನ್ನ ಮಗ ನನ್ನ ಬಿಟ್ಬಿಟ್ಟು ಹೊಂಟೋದ, ನನ್ನ ದಾಬ್ಲಿ ಮಾಡ್ಬಿಟ್ಟು ಹೊರ್ಟು. ಅಪ್ಪ ಚೇರ್ ಮೇಲೂ ಕುಣ್ಸ್ಕೊಡ್ತಿದ್ದಿಲ್ಲ ನನ್ನ ಮಗಳ. ಚೇರ್ ಮೇಲೆ ಕೂತ್ಕೊಂಡ್ರೆ ಏನು ಇವಳು ಕುಬೇರನ ಮಗಳ ಅಂತಿದ್ರಂತೆ. ಏಂತ ಇದೆ ನೀನು ಮುದೇವಿ ಅಂತ ಬೈತಿದ್ರಂತೆ. ಅವ್ರಿಗೆ ಒಂದು ಪುಟ್ಟ ಒಡವೆ ಬೇಕಾಗಿತ್ತಂತೆ ಕಪ್ಪು, ಸೈಟ್ ಬೇಕಾಗಿತ್ತಂತೆ. ನಾವು ಏನು ಕೊಡೋದಿಲ್ಲ ಅಂದರು. ಮದುವೆ ಮಾಡಿ 20 ಗ್ರಾಮ್ ಚಿನ್ನ 25 ಗ್ರಾಮ್ ಚಿನ್ನ ಮಾಡಿಸಿ ಅಚ್ಚುಕಟ್ಟಾಗಿ ಮದುವೆ ಮಾಡಿ ಕಳಗಿಸಿದ್ದಕ್ಕಪ್ಪ. ನಾನು ಇನ್ನೇನು ಕೊಟ್ಟಿಲ್ಲ. ಆಮೇಲೆ ಹಾಸಿಗೆ ದಿಂಬು ತೆಗಿತೀನಿ ಅಂದದ್ಕೆ ಬೇಡ ನಿಂತಂದ್ರೆ ಎಸ್ದು ಬಿಡ್ತೀನಿ ಅಂದವ್ರ ಅತ್ತೆ. ಅದಕ್ಕೂ 50,000 ರೂಪಾಯಿ ಕಟ್ಕೊಟ್ಟಿವು. ನನ್ನ ಮಗ ಏನು ಹೇಳ್ಕನಿಲ್ಲೋ ಏನಿಲ್ಲ. ಅವರೇ ಬಂದು ಕೇಳಿದ್ರು ಕಬ್ಬ. ಒಳ್ಳೆಯವನು ಅಂದದ್ಕ ನಾನು ಮಾಡ್ದೆ. ಒಬ್ಬ ಮಗ ಸಾಕು ನಮಗೆ, ಕೂಲಿ ಕಂಬ್ಳೆ ಗೀಕಂದೆ ಉಣ್ಲಿ ಅಂತ ಮಾಡ್ದೆ ಕಪ್ಪ. ನನಗಿಂತ ಮೋಸ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಅವ್ರಿಗೆ ನನ್ನ ಮಗಳಿಗಾದ ಶಿಕ್ಷೆನೇ ಆಗ್ಬೇಕು. ಅವಳಿಗೆ ನನ್ನ ಮಗಳಿಗೆ ಹೆಂಗೆ ನೋವು ಕೊಟ್ಟವ್ರೆ, ಅವಳ ಮಗಳಿಗೂ ಹಂಗೆ ನೋವು ಕೊಡಬೇಕು, ಅವ್ರ ಅವನಿಗೂ ನೋವು ಕೊಡಬೇಕು, ಅವನಿಗೂ ಕೊಡಬೇಕು. ನನ್ನ ಹೆಂಡ್ತಿಗಿಂತ ಶಿಕ್ಷೆ ಕೊಡ್ತಿದ್ದಾರೆ ಅಂತ ಎಲ್ಲಾರ ಕರ್ಕೊಂಡೋಗಿದ್ರು ನನ್ನ ಮಗ ಬದಿಕೋಳು. ನನ್ನ ಮಗಳಿಗೆ ಒಂದು ಧೈರ್ಯನೂ ಹೇಳಲಿಲ್ಲ. ರೂಮ್ ಒಳಗೆ ಹೋದ್ರು ಅವ್ರ ಅವ್ವ ಮನೆಗೆ ಹೋದ್ರೆ ಮನೆ ಕತ್ತಿದ್ದೋ. ನನ್ನ ಮಗಳಿಗಿಂತ ಭಾಳ ಎಲ್ಲನೂ ಕೊಟ್ರು.
ರೂಮ್ ಒಳಗೆ ಹೋದ್ರೆ ಮನೆಗಿನಿಕಂದರೇನೋ ಅಂತ ಕಿಟಕಿ ನೋಡ್ಕೊತಿದ್ಲಂತೆ. ಮಕ್ಕಳು ಬೇಡ ನಿನ್ಗೆ, ಅದನ್ನ ಸಾಯಿಸ್ಬಿಟ್ರು. ಇನ್ನು 5 ವರ್ಷ ಗಂಟ ನಿನ್ಗೆ ಮಕ್ಳು ಬೇಡ ಅನ್ಲತ್ತವಳು. ಮಗಳು ತಿಂದವೋ ಅವ್ವ ಹಿಂಗೆಲ್ಲ ಅಂದರು. ಅವ್ವ ನನ್ನ ಯಾವ ಸುಖಕ್ಕೆ ಮಾಡ್ದ್ಯವ್ವ ಅಂತ ನನ್ನಂದ. ನನ್ನ ಮಗಳ ನನ್ನ ಕೈಯಾರ ನಾನೇ ತೊಡ್ಕೊಂದಿಯೋ. ಅವೇನೋ ನನಗೆ ಗೊತ್ತಿಲ್ಲಕಪ್ಪ, ಇಷ್ಟೇ ಹೇಳಿರೋದು ನನ್ನ ಮಗ. ಇವೆಲ್ಲ ನಡೀಕ್ ಮುಂಚೆ ಇವು ನಡ್ದು ಹೇಳಿದ್ದ. ಆಗ ನ್ಯಾಯ ಮಾಡಿ ಅವ್ರು ಏನೇ ಶಿಕ್ಷೆ ಕೊಟ್ಟಿದ್ರು ನಾನು ಹೋಗಿ ಬಾಳ್ತೀನಿ ಅಂದ ನನ್ನ ಮಗ. ಈಗಲೂ ಬಾಳ್ತೀನಿ ಅಂತಲೇ ಇದ್ದದ್ದು. ನಾನು ನನಗೆ ಏನು ಮಾತಾಡ್ಲಿಲ್ಲಕಪ್ಪ. 9 ಗಂಟೆ ಗಂಟ್ಲು ಮನ್ಗಿದ್ದ. ನನಗೆ ದ್ವಾಸ ಊದು ಕೊಟ್ಟ. ನೀನು ಗದ್ದೆಗೆ ಹೋಗವ, ಮೇವು ಕುಯ್ಕೊ ಬರೋಕೆ ದೇವಸ್ಥಾನಕ್ಕೆ ಹೋಮ ಒರೆಸ್ತೀನಿ, ನೀನು ಹೋಗವ ಅಂತ. ಅವಳು ತಿಂದ, ನಾನು ತಿಂದಿಗಪ್ಪ. ನಾನು ಗದ್ದೆ ತಕ್ಕ ಹೋಗಿ ಹುಲ್ಲು ಕುಯ್ಯಿ ಕಾಣಿಲ್ಲ, ಹಿಂದ್ ಗುಂಟ್ಲೆ ಬಂದು ಎಷ್ಟೊತ್ತಿಗೆ ನೇತಾಕದಿದ್ದ ಅಷ್ಟೇ. ಹ್ಞೂ, ಇನ್ನಿಲ್ಲ ಬದುಕಿದ್ದನ್ನೆಲ್ಲಕಪ್ಪ. ಇಷ್ಟೇ ಕಪ್ಪ ನನ್ನ ಮಗಳು ಹೇಳಿರೋದು. ಎಲ್ಲನೂ ಅವಳ ಹೊಟ್ಟೆಲೆ ತುಂಬ್ಕೊಂಡು ಎಲ್ಲನೂ ಬರ್ದು ಮಡಗ್ಬಿಟ್ಟು ಹೊಂಟೋಗೋಳೆ. ನಮ್ಮ ಮದುವೆ ಮಾಡಿರೋ ಸಾಲ ತೀರ್ಸಿಲ್ಲ. 1.5 ವರ್ಷ ಮದುವೆ ಆಗಿ 1.5 ವರ್ಷಕ್ಕೆ ನನ್ನ ಮಗಳು ಭಾಳ ಹಿಂಗಾಯ್ತು. ನನ್ನ ಮಗಳು 1.5 ವರ್ಷಕ್ಕಪ್ಪು ಅವಳು ಮಾಡಿರೋ ಸಾಲನೇ ತೀರ್ಸಿಲ್ಲ ಮದುವೆದು. ನಾವು ಮಗಳೇ ಇಲ್ವಲ್ಲಪ್ಪ, ಸಾಲ ಉಳ್ಕದು ನನ್ನ ಮಗಳೇ ಇಲ್ಲ. ನನ್ನ ಮಗ 1 ಗಂಟೆ ನಾತ್ರಿಗೆ ಇಟ್ಕೊಂಡು ಓಡ್ಕೊಯ್ತಿದ್ನೋ. ಅವ್ವ ಬೆಳಗಾನಾಗ ಏದು ನನ್ನ ಮಕ್ಳು ಸಾಕವನೆ. ನನ್ನ ಗಂಡನ ಚಿಕ್ಕ ವಯಸ್ಸಿಗೆ ತಿನ್ಕಂಡು ನನ್ನ ಮಕ್ಳು ಸಾಕಿ ಇವತ್ತು ನನ್ನ ಮಗ ನೋಡ್ಕೊತಿದ್ನ, ಇವತ್ತು ಹೊಂಟೋದ ನನ್ನ ಮಗಳು.
ಅವ್ರ ಯಜಮಾನ್ರು ಬಂದು ಕರ್ಕೊ ಹೋಗಿದ್ರೆ ಯಾವ ತಂಟೆನೂ ಇರ್ತಿರ್ಲಿಲ್ಲ. ಒಂದು ಮಾತು ನಾನಿದ್ದೀನಿ ಕಣೆ, ಒಂದು ಮಾತು ನಾನಿದ್ದೀನಿ ಕಣೆ, ನಮ್ಮ ಅಮ್ಮ ಹಂಗೆ ಆಡ್ಕಲಿ, ನನ್ನ ತಂಗಿ ಹಂಗೆ ಆಡ್ಕಲಿ, ನಾನಿದ್ದೀನಿ ಅಂತ ಹೇಳಿದ್ರೆ ಹುಡುಗಿ ಸಾಯ್ತಿರ್ಲಿಲ್ಲ ಸರ್ ಅವಳು. ಈಗ ಅವರ ತಂಗಿ, ಅವ್ರ ನಾದ್ನಿ, ಅವ್ರ ಯಜಮಾನ್ರು, ಅವರು ಎಲ್ಲ ಅವ್ರು ಹೇಳಿದ್ರೆ ಯಾಕೆ ಸರ್ ಅವಳು ಸಾಯ್ತಿದ್ಲು? ಯಾವ ಗಂಡ ತಾನೇ ನಾನು ಇದ್ದೀನಿ ಕಣೆ ಅಂದ್ರೆ ಯಾವ ಹೆಂಡ್ತಿ ಯಾಕೆ ಸತ್ತೋಗೋ ಹುಚ್ಚ ಸರ್ ಅವ್ರಿಗೆ? ಅವರು ಅಪ್ಪ ಅಮ್ಮ ಅವ್ರು ಇದ್ದಿದ್ದೆ, ಅವ್ರ ವಯಸ್ಸಾಗದೆ, ಅವ್ರು ಏನಾರ ಮಾಡ್ಕಲಿ ಅಂತ ಹೇಳ್ಬೇಕಿತ್ತು ಸರ್ ಅವರು. ಹೇಳಿದಿದ್ರೆ ಇವಳು ಮನ್ಸ್ಗೆ ಹಾಕತ್ತಿರ್ಲಿಲ್ಲ ಸರ್ ಅವರು. ಈಗ ಅವ್ರಿಗೂ ಅದೇ ಶಿಕ್ಷೆ ಆಗ್ಬೇಕು. ಬೇರೆ ಹೆಣ್ಮಕ್ಳು ಯಾರು ಈ ಥರ ಮಾಡಬಾರ್ದು, ಅಕ್ಕಪಕ್ಕದವ್ರು ನೋಡಿ ಕಲ್ತ್ಕೋಬೇಕು ಸರ್ ಅವ್ರು. ಯಾರು ಶಿಕ್ಷೆ ಕೊಡಬಾರ್ದು ಸೊಸೆದಿರ್ಗೆ. ಅವಳು ನಮ್ಮ ಮಗಳು, ಓದವಳು ಬೇರೆಯವ್ರ ಮಗಳು, ಮನೆಗೆ ಬರೋಳು ನನ್ನ ಮಗಳು ಅಂತ ತಿಳ್ಕೊಬೇಕು ಸರ್ ಅವಳು. ಅದು ಕೊಡ್ತಿದ್ರಂತೆ ಸರ್, ಅದು ಅವ್ರ ತಾಯಿಗೆ ಹೇಳ್ಕೊಂಡವ್ರೆ, ಅದು ಹೇಳ್ಕೊಂಡಿಲ್ಲ ಸರ್ ಅವಳು, ಮಾನ ಮರ್ಯಾದೆ ಹೋಗುತ್ತೆ. ಹಾಂ ಹೌದು ಸರ್, ಆ ಥರ ಮಾಡ್ತಿದ್ರಂತೆ. ಅದನ್ನ ತಾಯಿಗೆ ಹೇಳ್ಕೊಂಡವ್ರೆ, ತಾಯಿ ಮಾನ ಮರ್ಯಾದೆ ಹೋಯ್ತೆ ಅಂತ ಬೇರೆಯೊಳಗೆ ಹೇಳ್ಕೊಂಡಿಲ್ಲ. ಅದೆಲ್ಲ ಇವಾಗ ಬರ್ದಿರುವಾಗ ಗೊತ್ತಾಗಿದೆ ಸರ್ ಅದು. ಹಾಂ, ಮಕ್ಳಾಗ್ಬಿಡ್ತವೆ ಅಂತ, ಮಕ್ಳಾಗ್ಬಿಡ್ತವೆ ಅಂತ. ಅದೇ ಅವಳಿಗೆ ಮಗಳು ಮಗ ಸೊಸೆಗೆ ಮಕ್ಕಳಾದ್ರೆ ತನ್ನ ಮೊಮ್ಮಕ್ಳಿಗೆ ದಾರಿ ಇರಲ್ವಲ್ಲ ನೋಡ್ಕೊಳಕ್ಕೆ, ಪ್ರೀತಿ ಬರಲ್ವಲ್ಲ. ಹೆಣ್ಮಕ್ಳು ಮಕ್ಳಿಗೆ ಅದು ವಂಶ ಬೆಳೀದ್ ಬೇಡ ಅಂತ ತಾನೇ ಆ ಥರ ಹೋಗಿದ್ದದು ಹೆಣ್ಮಗು ಹೋದ ವರ್ಷ.
ಮಗನ್ ಕಂಡ್ರೆ ಇಷ್ಟ ಇಲ್ವಂತೆ, ಮಗಳು
ಆ ಥರ ಸರ್. ಅದನ್ನೆಲ್ಲ ಮಗನಾದವನಿಗೆ ಗೊತ್ತಿದ್ದು ಹೇಳ್ಬೇಕಿತ್ತು ಸರ್ ಅವರು. ಆ ಮಗು ಹೋದ್ರೈತೆ ನಾನಿದ್ದೀನಿ ನಿನಗೆ ಅಂತ ಹೇಳ್ಬೇಕಿತ್ತು ಸರ್. ಅದು ಅಬಾರ್ಷನ್ ಆಗೋಯ್ತು ಸರ್ ಅದು 7 ತಿಂಗಳಿಗೆ. ಅಲ್ಲಿ ಕೇಳಿ ಅವ್ರನ್ನ ಹೆಂಗೆ ಮಾಡ್ತಾರೆ ಅಂತ. ಹೌದು ಸರ್, ಅಷ್ಟೇ ನಡೆದಿದ್ದು. ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಅವ್ರಿಗೆ ಬೇರೆ ಹೆಣ್ಮಕ್ಳು ಎಲ್ಲ ಯಾರಿಗೂ ಹಂಗೆ ಶಿಕ್ಷೆ ಕೊಡಬಾರ್ದು ಸರ್. ಅವರು ಆ ಥರ ಮಾಡ್ಬೇಕು ಅವ್ರಿಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.